ಇದೀಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಶ್ರೀ ಮಾರುತಿ ಬಂಗೋಡಿ, ಅಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ, ಉಪ್ಪಾರಗಲ್ಲಿ ಇವರನ್ನ.
ಶಂಕರಿ ಮಾತಾ ಕಿ ಜೈ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ವೇದಿಕೆಯ ಮೇಲೆ ನೆರೆದಂಥ ಸಕಲ ಮಹನೀಯರಿಗೂ ಹಾಗೂ ತಮ್ಮೆಲ್ಲರಿಗೂ ನನ್ನ ವಂದನೆಗಳು. ನಾ ಏನು ಭಾಳ ಮಾತಾಡೋದಿಲ್ಲ, ನಾ ಏನು ತಿಳಿದವನು ಅಲ್ಲ, ಎರಡೇ ಎರಡು ಮಾತು ಹೇಳೋದು. ಮೊದಲು ಕಾಯಕದಿಂದ ದಾಸಿಮಯ್ಯನು ಜೇಡರವಂತ ಹೇಳ್ತಿದ್ರು. ಮೊದಲೆಲ್ಲರೂ ಜೇಡರ ದಾಸಿಮಯ್ಯ ದಾಸಿಮಯ್ಯ ಅಂತಿದ್ರು. ಆಮೇಲೆ ಕಾಲಾಂತರದಲ್ಲಿ ದೇವನನ್ನೇ ಒಲಿಸಿ ದೇವನಿಂದನೇ ಹೆಸರು ಪಡೆದಂಥ ದೇವರ ದಾಸಿಮಯ್ಯ, ಇದು ಎಲ್ಲರೂ ನೆನಪಿಟ್ಟುಕೊಳ್ಳಿ. ಇನ್ನೊಂದು ಹೇಳೋದಂದ್ರೆ, ಈ ದಾಸಿಮಯ್ಯನು ಯಾರು? ಆದ್ಯ ವಚನಕಾರನಾಗಿದ್ದರೂ ಕೂಡ ಇದುವರೆಗೆ ಬಹಳ ಬೆಳಕಿಗೆ ಬಂದೇ ಇಲ್ಲ. ಆದ ಕಾರಣ ಈ ಕಮಿಟಿಯವರು ಕೂಡಿ ಒಂದು ಒಳ್ಳೆಯ ಬಲ್ಲವರಿಂದ ತಿಳಿದುಕೊಂಡು ದಾಸಿಮಯ್ಯ ಯಾರು ಅನ್ನೋದು ಪ್ರತಿಯೊಂದು ಮನೆಗೂ ಗುರುತಾಗಬೇಕನ್ನೋದು ನನ್ನ ವಿಚಾರ. ಆದ್ರಿಂದ ಈ ಕಮಿಟಿಯವರು ಇದು ಕಾರ್ಯವನ್ನು ಮಾಡ್ತಾರಂತ ನಾನು ನಂಬಿದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಶ್ರೀ ಮಾರುತಿ ಬಂಗೋಡಿ ಸರ್ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದೀಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ ಶ್ರೀ ರಮೇಶ್ ಸೊಂಟಕ್ಕಿ, ನಗರ ಸೇವಕರು ಹಾಗೂ ಉಪಾಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ, ತೆಗ್ಗನಗಲ್ಲಿ, ಬೆಳಗಾವಿ ಇವರನ್ನು ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಶ್ರೀ ರಮೇಶ್ ಸೊಂಟಕ್ಕಿ ಇವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ.
ವಚನಕಾರ ದೇವರ ದಾಸಿಮಯ್ಯ jayanti ಉತ್ಸವದ ಉದ್ಘಾಟನೆಯನ್ನು ನೆರವೇರಿಸಿದಂಥ ಈ ಭಾಗದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಅಭಯ್ ಪಾಟೀಲ್ರವರೇ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಬಸವರಾಜ್ ಪಟ್ಟಾಚಾರ್ಯ ಸ್ವಾಮಿಗಳವರೇ, ಅದೇ ರೀತಿ ಈ ವೇದಿಕೆ ಮೇಲೆ ಅತಿಥಿಗಳಾಗಿ ಆಗಮಿಸಿದಂಥ ಬೆಳಗಾವಿಯ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರು, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅಜಿತ್ ಚೌಹಾಣ್ ಅವರೇ, ಅದೇ ರೀತಿ ಉಪಮಹಾಪೌರರಾಗಿರ್ತಕ್ಕಂಥ ಸಹೋದರಿ ಜೋಶಿ ಮೇಡಮ್ ಅವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಆಡಳಿತದ ಹಿರಿಯ ಅಧಿಕಾರಿಗಳು ಆಗಿರ್ತಕ್ಕಂಥ HK sir ಅವರೇ, ಸಮಸ್ತ ದೇವಾಂಗ ನೇಕಾರ ಸಮಾಜದ ಬಾಂಧವರೇ, ನನ್ನ ಎಲ್ಲ ಆತ್ಮೀಯ ನಗರಸೇವಕರೇ, ಈಗಾಗಲೇ ಗಜಾನನ ಗುಂಜೇರಿ ಅವರು ಪ್ರಾಸ್ತಾವಿಕವಾಗಿ ದೇವರ ದಾಸಿಮಯ್ಯ ಅಥವಾ ಜೇಡರ ದಾಸಿಮಯ್ಯ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಇದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಹಿರಿಯ ಸಾಹಿತಿಗಳು ಕೆಲವೊಬ್ಬರು, ನಾವೆಲ್ಲ ನೇಕಾರ ಸಮಾಜದವರು ಈ ದಾಸಿಮಯ್ಯನವರಿಗೆ ನಾವು ದೇವರ ದಾಸಿಮಯ್ಯ ಅಂತೇಳಿ ನಾವು ಕರಿತಿದ್ವು. ಅವರು ಕೆಲವೊಂದು ಹಿರಿಯ ಸಾಹಿತಿ, ನಾವು ಅವ್ರ ಹೆಸರು ತಗೊಳಕ್ಕೆ ಇಷ್ಟಪಡೋದಿಲ್ಲ. ಆ ಕೆಲವು ಸಾಹಿತಿಗಳು ಈ ಇವರು ದೇವರ ದಾಸಿಮಯ್ಯ ಅಲ್ಲ, ಜೇಡರ ದಾಸಿಮಯ್ಯ ಅಂತೇಳಿ ಅನ್ನೋ ಮಾತನ್ನ ಅವರು ವಿವಾದನ್ನ ಹುಟ್ಟಾಕಿದರು. ಆವಾಗಿನ ಸುತ್ತ ನಾವೇನ್ ಮಾಡ್ತೀವಿ, ಇನ್ನೂವರೆಗೂ ನಮ್ಮ ಆದ್ಯ ವಚನಕಾರ ನಾವು ದೇವರ ದಾಸಿಮಯ್ಯ ಅಂತಲೇ ಕರಿತೀವಿ. ತಾವು ಯಾವಾಗಲೂ ಈ ವಚನಕಾರರ ಹೆಸರು ತಗೋಬೇಕಾರ ದೇವರ ದಾಸಿಮಯ್ಯ ಅಂತಲೇ ನಾವೆಲ್ಲ ಅವ್ರನ್ನ ನಾವು ಸಂಭೋಗ ಮಾಡ್ಬೇಕಾಗ್ತದೆ. ಯಾರೋ ಒಬ್ಬರು ಸಾಹಿತಿಗಳು ಅದಕ್ಕೆ ವಿರೋಧ ಮಾಡಿದಂತಂದ್ರೆ ನಾವು ಅದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ದಾಸಿಮಯ್ಯವ್ರ ಬಗ್ಗೆ ವಿಶೇಷವಾಗಿ ಉಪನ್ಯಾಸವನ್ನ ನೀಡಲಿಕ್ಕೆ ನಮ್ಮ ಸ್ವಾಮಿಗಳಲ್ಲೇ ಬಂದಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಶಾಸಕರು ಬಹಳ ಮಾರ್ಮಿಕವಾಗಿ ತಮ್ಮ ಮಾತುಗಳನ್ನು ಆಡಿದ್ದಾರೆ. ಅವರೆಲ್ಲ ಬಹುತೇಕ ಅವರು ನಾ ಸುಮಾರು ವರ್ಷದಿಂದ ಮಹಾನಗರ ಪಾಲಿಕೆ ಒಳಗೆ ಕೆಲಸ ಮಾಡುವಂತ ಸಂದರ್ಭದೊಳಗ ನಾವು ಯಾವುದೇ ಬೀದಿ ಒಳಗ ಬೀದಿಗೆ ಅಥವಾ ಸರ್ಕಲ್ಕ ನಾಮಕರಣ ಪುತ್ಥಳಿಗಳು ಕುಂಡಿಸ್ಬೇಕಾದ್ರೆ ಆವಾಗ ನಮ್ಮ ಕೆಲವು ತಾಂತ್ರಿಕ ಅಡಚಣೆಗಳು ಬರ್ತಿದ್ವು. ಆವಾಗ ಕನ್ನಡ ಮತ್ತು ಮರಾಠಿ ಅನ್ನೋ ನಮ್ಮಲ್ಲಿ ಭಾಷಾ ವಿವಾದ ಇರುವುದರಿಂದ ಅವರು ನಮ್ಮಲ್ಲಿ ಆಡಳಿತ ಯಾವಾಗಲೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಆಡಳಿತ ಇರುವುದರಿಂದ ನಮ್ಮ ಬೇಡಿಕೆಗಳು ಯಾವ ಈಡೇರಕ್ಕೆ ಸಾಧ್ಯ ಆಗ್ತಿರ್ತಿದ್ದಿಲ್ಲ. ಈಗ ಶಾಸಕರು ಏನ್ ಹೇಳಿದ್ರಪ್ಪ ಅಂತಂದ್ರೆ, ನಮ್ಮ ಎರಡು ಬೇಡಿಕೆಗಳು, ನಾವೇನು ಅವ್ರಿಗೇನು ಬೇಡಿಕೆ ಇಟ್ಟಿರ್ಕಿಲ್ಲ, ಬಹುತೇಕ ಅವರ ನಮ್ಮ ಬೇಡಿಕೆ ಏನಂತ ಹೇಳಿ ಅವರ ಅರ್ಥಕೊಂಡು ಕೃಷ್ಣ ಅವ್ರ ಬೇಡಿಕೆಯನ್ನ ಈ ವೇದಿಕೆಯಲ್ಲಿ ಮಂಡಿಸಿ ಹೋಗಿದ್ದಾರೆ. ಒಂದು ಯಾವ್ದೇ ಪ್ರಮುಖ ಬೀದಿಗೆ ನಮ್ಮ ದೇವರ ದಾಸಿಮಯ್ಯ ಹೆಸರಿಡುವುದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿ ಈ ಭಾಗದೊಳಗ ದೇವರ ದಾಸಿಮಯ್ಯ ಪುತ್ಥಳಿಯನ್ನ ಅನಾವರಣ ಮಾಡ್ತೇವೆ ಅನ್ನುವಂಥ ಮಾತನ್ನ ತಮ್ಮೆಲ್ಲರ ಮುಂದೆ ಸಾಕ್ಷಿಯಾಗಿ ಹೇಳಿದ್ದಾರೆ. ನಾವೆಲ್ಲರೂ ಅವ್ರೊಂದ್ಸಲ ಚಪ್ಪಾಳೆ ಹೊಡಿಲ್ಲ, ಅವ್ರನ್ನ ಅಭಿನಂದಿಸೋದು. ಈ ಕೆಲಸಗಳೆಲ್ಲ ನಾವಿಷ್ಟು ವರ್ಷ ನಾವು ಕಾರ್ಪೊರೇಷನ್ ಇದ್ದ ಬಹಳಷ್ಟು ನಮ್ಮ ನೇಕಾರ ಜನಾಂಗದವ್ರು ಇದ್ದು, ಆ ವೇಳೆಗೆ ಇವೆಲ್ಲ ಮಾಡೋದಕ್ಕ ನಮಗ ಕೆಲವೊಂದು ತೊಂದರೆಗಳು ಬರ್ತಿದ್ವು. ಈಗ ಇರ್ತಕ್ಕಂಥ ನಮ್ಮಲ್ಲಿ ಏನ ನಮ್ಮ ಸಹೋದರಿಗಳು 5 ಜನ ನಮ್ಮಲ್ಲಿ ನಗರಸಭೆಗಳು, ಅವ್ರಿಗೆ ಯಾವ ತೊಂದರೆ ಬರೋದಿಲ್ಲ. ಈಗ ಆಡಳಿತದೊಳಗ ಬಿಜೆಪಿ ಇರೋದ್ರಿಂದ ಈ ಸೌತದೊಳಗ ನಮ್ಮ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ಈ ಮಂಗೇಶ್ ಪವಾರ್ ಆಗಿರ್ಬೋದು, ನಮ್ಮ ಸಹೋದರಿ ಜೋಶಿ ಮೇಡಮ್ ಆಗಿರ್ಬೋದು, ಇವರೆಲ್ಲ ಒಂದು ಪಕ್ಷಕ್ಕೆ ಸೀಮಿತ ಇರೋದ್ರಿಂದ ಅದೇ ಪಕ್ಷ ಇವತ್ತು ಆಡಳಿತದೊಳಗೆ ಇರೋದ್ರಿಂದ ಈ ಯಾವುದೇ ಠರಾವುಗಳ ನಮಗ ಪಾಸ್ ಆಗೋದಕ್ಕೆ ಯಾವುದೇ ಅಡಚಣೆಗಳು ಆಗೋದಿಲ್ಲ ಅಂತೇಳಿ ನಾನು ನಿಮ್ಗೆ ಇನ್ನೊಮ್ಮೆ ಆಶ್ವಾಸನೆ ಕೊಡ್ತೀನಿ. ಅದಕ್ಕೆ ವಿಶೇಷವಾಗಿ ಸನ್ಮಾನ್ಯ ಅಭಯ ಪಾಟೀಲ್ ಅವರು ನಾವು ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸಹೋದರಿ ವಂದಿಸುತ್ತಾ, ಯಾವಾಗ ನಮ್ಮ ಜಿಲ್ಲಾ ಆಡಳಿತದವರು ಈ ಪೂರ್ವಭಾವಿ ಸಭೆ ಕರೀತಿದ್ರು. ಪೂರ್ವಭಾವಿ ಸಭೆ ಕರೆದ್ರೆ ಹೆಂಗಂತಂದ್ರೆ ಅವರು ಸುಮ್ಮ ಕರೀತಾರೆ, ನಮಗೂ ಏನಾಕತಿ ಅವ್ರು ಕಾಟಾಚಾರಕ್ಕೆ ಸಭೆ ಕರೆದ್ರ ಆವಾಗಿಂದ ನಮಗೂ ಚಾಲು ಆಗತ್ತೆ. ಆವಾಗ ಏನ್ ಮಾಡೋದು ಏನ್ ಮಾಡೋದು ಅಂತ ನಾವ ಈ ದೇವಸ್ಥಾನದೊಳಗಡೆ ಎಲ್ಲ ನಮ್ಮ ಪಂಚಗ್ರಾಮದ್ದು ದೇವಸ್ಥಾನದ ಇಲ್ಲಿ ಸಭೆಯನ್ನು ಪ್ರಾರಂಭ ಮಾಡಿ ಇಲ್ಲಿಂದ ನಾವು ಅದಕ್ಕೆ ಚಾಲನೆ ಕೊಡುವಂತ ಮಾಡ್ತೇವೆ. ಆದ್ರೆ ಈ ವರ್ಷ ವಿಶೇಷವಾಗಿ ನಾವು ಬಿಸಿಲೈತಿ, ಜನ ಕೂಡುದಿಲ್ಲ ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಮಾಡಿದ್ವು. ಈಗ ನನ್ನ ಸ್ನೇಹಿತರು ಒಬ್ರು ಅಂದ್ರೆ ನೋಡಿ, ಕುಡುದ್ರು ಜನ ಕುಡುದಿಲ್ಲ, ಹೆಣ್ಮಕ್ಳು ಕುಡುದಿಲ್ಲ ಅನ್ನೋದು, ಇವತ್ತು ಎಷ್ಟು ಹೆಣ್ಮಕ್ಳು ಕೂಡಿದಾರ ನೋಡಿ, ಗಂಡ ಮಕ್ಳಿಗಿಂತ ಹೆಚ್ಚು ಹೆಣ್ಮಕ್ಳು ಅದಾರ ನೋಡು ಅಂತಂದ್ರು. ನಾವು ಹೆಣ್ಮಕ್ಳು ಗಂಡಸರು ಎಲ್ಲ ಬರೀ ಕೈ ಬೀಸ್ಕೊಂತ ಬಂದೆವು, ನೀವು ಕುಂಬ ತಗೊಂಡ್ ಬಂದೇರಿ. ನಿಜವಾಗ್ಲೂ ನಿಮ್ಮನ್ನು ಮೆಚ್ಚಬೇಕು ನಾವು. ಅದಕ್ಕ ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಪ್ರಮಾಣದಾಗ ದೇವರ ದಾಸಿಮೆ ಏನದಾವು ಇದನ್ನ ಇದಕ್ಕಿಂತ ದೊಡ್ಡ ಪ್ರಮಾಣದೊಳಗ ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇವಿ. ಅದಕ್ಕ ತಮ್ಮ ಈ ಮಹಿಳಾ ಎಲ್ಲಾ ಸಂಘಟನೆಗಳವರು ನಮ್ಗೆ ಹೆಚ್ಚಿನ ರೀತಿ ಸಹಕಾರ ನೀಡಬೇಕು, ಅದ್ರ ಭಾಗವಹಿಸಬೇಕು ಅನ್ನೋಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ.